ಎಲ್ರಿಗೂ ನಮಸ್ಕಾರ. ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ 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 ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ. ಮೈಸೂರು ಸುತ್ತ ಸಾಲು ತೆಂಗಿನ ಮರ ಓಲಾಡಿ ಬೆಳೆದ ಗಜನಿಂಬೆ. ಮೈಸೂರು ಸುತ್ತ ಸಾಲು ತೆಂಗಿನ ಮರ ಓಲಾಡಿ ಬೆಳೆದ ಗಜನಿಂಬೆ. ನಿಲ್ಲಯ್ಯ ರಾಜ ನಿಲ್ಲು, ಓ ರಾಜ ನಿಲ್ಲು, ನಿಲ್ಲಯ್ಯ ರಾಜ ನಿಜವ ನೀನೇನು ಬಲ್ಲೆ ಮಲ್ಲಿಗೆ ಸರಗಳಿಲ್ಲಿವೋ, ನಿಲ್ಲಯ್ಯ ರಾಜ ಮಲ್ಲಿಗೆ ಸರಗಳಿಲ್ಲಿವೋ. ಓಲಾಡಿ ಬೆಳೆದ ಗಜನಿಂಬೆ ಗಮನಕ್ಕೆ ಗೂಡು ಕಟ್ಟಿದವರ ಗಿಳಿ, ನಿಲ್ಲಯ್ಯ ರಾಜ ಗೂಡು ಕಟ್ಟಿದವರ ಗಿಳಿ, ನಿಲ್ಲಯ್ಯ ರಾಜ ನಿಲ್ಲು, ಓ ರಾಜ ನಿಲ್ಲು, ನಿಲ್ಲಯ್ಯ ರಾಜ ನಿಜವ ನೀನೇನು ಬಲ್ಲೆ ಮಲ್ಲಿಗೆ ಸರಗಳಿಲ್ಲಿವೋ, ನಿಲ್ಲಯ್ಯ ರಾಜ ಮಲ್ಲಿಗೆ ಸರಗಳಿಲ್ಲಿವೋ. ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ. ಹಾದಿ ಹದಿನೈದು ಬೀದಿ ಬೆಂಗಳೂರು ಮಾರ್ಗ ಬಲು ಚಂದದ ಮೈಸೂರು, ನಿಲ್ಲಯ್ಯ ರಾಜ ಮಾರ್ಗ ಬಲು ಚಂದದ ಮೈಸೂರು. ಮಾರ್ಗ ಬಲು ಚಂದ ಮೈಸೂರಿನ ಬೀದಿಯಲ್ಲಿ ಗಂಧ ಚಂದನದ ರುಮನೆ, ನಿಲ್ಲಯ್ಯ ರಾಜ ಗಂಧ ಚಂದನದ ರುಮನೆ, ನಿಲ್ಲಯ್ಯ ರಾಜ ನಿಲ್ಲು, ಓ ರಾಜ ನಿಲ್ಲು, ನಿಲ್ಲಯ್ಯ ರಾಜ ನಿಜವ ನೀನೇನು ಬಲ್ಲೆ ಮಲ್ಲಿಗೆ ಸರಗಳಿಲ್ಲಿವೋ, ನಿಲ್ಲಯ್ಯ ರಾಜ ಮಲ್ಲಿಗೆ ಸರಗಳಿಲ್ಲಿವೋ. ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ. ಮಾತಿಗ್ ಮೈಸೂರು ನೋಟಕ್ ನಂಜನಗೂಡು ಬೆಡಗಿನ ಸೀಮೆ ಬೆಂಗಳೂರು, ನಿಲ್ಲಯ್ಯ ರಾಜ ಬೆಡಗಿನ ಸೀಮೆ ಬೆಂಗಳೂರು. ಬೆಡಗಿನ ಸೀಮೆ ಬೆಂಗಳೂರಿನ ಬೀದಿಯಲ್ಲಿ ಚೆಲ್ಲಿ ಮರ್ಯಾವು ಬಿಳಿಯಲ್ಲೇ, ನಿಲ್ಲಯ್ಯ ರಾಜ ಚೆಲ್ಲಿ ಮರ್ಯಾವು ಬಿಳಿಯಲೆ, ನಿಲ್ಲಯ್ಯ ರಾಜ ನಿಲ್ಲು, ಓ ರಾಜ ನಿಲ್ಲು, ನಿಲ್ಲಯ್ಯ ರಾಜ ನಿಜವ ನೀನೇನು ಬಲ್ಲೆ ಮಲ್ಲಿಗೆ ಸರಗಳಿಲ್ಲಿವೋ, ನಿಲ್ಲಯ್ಯ ರಾಜ ಮಲ್ಲಿಗೆ ಸರಗಳಿಲ್ಲಿವೋ.
ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ. ಹಳ್ಳದಲ್ಲಿ ನಂಜನಗೂಡು, ತಿಟ್ಟಿನಲ್ಲಿ ಬೆಂಗಳೂರು, ವಜ್ರ ಮಾಣಿಕ್ಯದ ಮೈಸೂರು ನಿಲ್ಲಯ್ಯ ರಾಜ, ವಜ್ರ ಮಾಣಿಕ್ಯದ ಮೈಸೂರು. ವಜ್ರ ಮಾಣಿಕ್ಯದ ಮೈಸೂರಿನ ಬೀದಿಯಲ್ಲಿ ಗುಗ್ಗುರದ ತೇರು ಹರುದಾವೆ ನಿಲ್ಲಯ್ಯ ರಾಜ, ಗುಗ್ಗುರದ ತೇರು ಹರುದಾವೆ ನಿಲ್ಲಯ್ಯ ರಾಜ. ನಿಲ್ಲು ಓ ರಾಜ ನಿಲ್ಲು ನಿಲ್ಲಯ್ಯ ರಾಜ, ನಿಜವ ನೀನೇನು ಬಲ್ಲೆ, ಮಲ್ಲಿಗೆ ಸರಾಗಳಿಲ್ಲಿವೋ ನಿಲ್ಲಯ್ಯ ರಾಜ, ಮಲ್ಲಿಗೆ ಸರಾಗಳಿಲ್ಲಿವೋ. ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ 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 ತಂದಾನ ತಾನ ತಾನ ತಂದಾನ ತಾನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ ತಾನಂದನ್ನ ತಾನ ತಂದಾನ ತಾನ ತಾನ. ಹೊಯ್.